Taralabalu ಹುಣ್ಣಿಮೆ ಮಹೋತ್ಸವದ 2026 ಸ್ಮರಣೀಯರಾದ ಬಸವಾದಿ ಶರಣ ಶರಣೀಯರನ್ನು, ಮರುಳಸಿದ್ಧರನ್ನು ಸ್ಮರಿಸಿ ಪವಿತ್ರ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಿಗೆ ಹಾಗೂ ಸಮಾರಂಭದ ಸಮ್ಮುಖ್ಯ ವಹಿಸಿ ಆಶೀರ್ವಚನ ನೀಡಲು ಆಗಮಿಸಿರುವ ಪರಮ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂಥ ನಮ್ಮ ಮಾಜಿ ಸಂಸದರಾದಂಥ ಸಿದ್ದೇಶ್ವರವರೇ ಹಾಗೂ ಈ ಒಂದು ಬೃಹತ್ ನಮ್ಮ ತರಳಬಾಳು ಹುಣ್ಣಿಮೆಯ ಒಂದು ಸಾನ್ನಿಧ್ಯವನ್ನು, ಅದರಲ್ಲಿ ಮುಖ್ಯವಾಗಿ ಸಮಾರಂಭದ ಪ್ರತಿಯೊಂದು ಆಗುಹೋಗುಗಳಿಗೆ ಸ್ಪಂದಿಸಿದಂಥ ಶರಣ ಸಂಗಮೇಶ್ವರವರೇ ಹಾಗೂ ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿದಂಥ ಹರೀಶ್ರವರೇ ಹಾಗೂ ವೇದಿಕೆ ಮೇಲಿರುವಂಥ ನಮ್ಮ ಬಸವಂತಪ್ಪನವರೇ ಮತ್ತು ಬಣಕಾರರವರೇ, ಶಾಂತನಗೌಡರವರೇ, ಶ್ರೀನಿವಾಸರವರೇ, ಬೆಳ್ಳಿ ಪ್ರಕಾಶ್ರವರೇ, ಆಂಜನೇಯರವರೇ, ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿದಂಥ ಕೆಂಪೇಗೌಡರವರೇ ಹಾಗೂ ಸಮಾಜದ ಅಧ್ಯಕ್ಷರಾದಂಥ ಬಸವರಾಜಪ್ಪನವರೇ, ವೇದಿಕೆ ಮೇಲಿರುವ ಎಲ್ಲ ಮಿತ್ರರೇ, ಹರೀಶ್ರವರೇ, ಮುಂದೆ ಕೂತಿರುವ ಎಲ್ಲ ಶರಣ ಶರಣೀಯರೇ ಹಾಗೂ ಮಾತೆಯರೇ, ಅಕ್ಕ ತಂಗಿಯಂದಿರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ ನಮ್ಮ ಭಾರತ ಅನನ್ಯ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವ ನಾಡು. ಇಲ್ಲಿ ಜನಿಸಿದ ಋಷಿಗಳು, ಮಹರ್ಷಿಗಳು, ಸಾಧು ಸಂತರು, ಶರಣರು, ದಾಸರು, ತತ್ವಜ್ಞಾನಿಗಳು, ಸಮಾಜದ ಸುಧಾರಕರು, ತಪ್ಪು ಒಪ್ಪುಗಳನ್ನು ತಿದ್ದುತ್ತಾ ಜನತೆಗೆ ಸದ್ಗುಣದ ಬೀಜಗಳನ್ನು ಬಿಡುತ್ತಾ ಬದುಕಿ ಬಾಳಿದ ಪವಿತ್ರ ನಾಡು ನಮ್ಮದು. ಈ ಹಿನ್ನೆಲೆಯಲ್ಲಿ ಭಾರತದ ಪ್ರಮುಖ ಧಾರ್ಮಿಕ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಬಹುದೊಡ್ಡ ಆಧ್ಯಾತ್ಮಿಕ ಸಂಪತ್ತನ್ನು ಕೊಟ್ಟಂತ ಕೀರ್ತಿ ಚಿತ್ರದುರ್ಗ ಜಿಲ್ಲೆಯ ಸಿರಿಗೆರೆ ಸದ್ಧರ್ಮ ಸಿಂಹಾಸನ ಶ್ರೀ ತರಳಬಾಳು ಜಗದ್ಗುರು ಬೃಹನ್ ಮಠಕ್ಕೆ ಸಲ್ಲುತ್ತದೆ ಅಂದರೆ ತಪ್ಪಾಗಲಾರದು. ಮತ್ತು ಇದನ್ನು ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಮತ್ತು ಅಲ್ಲದೆ ತರಳಬಾಳು ಬ್ರಹ್ಮನ್ ಮಠ ತನ್ನ ಜನಪರ ಸಮಾಜಮುಖಿ ಹಲವು ಹತ್ತಾರು ಕಾರ್ಯಕ್ರಮಗಳಲ್ಲಿ ಮೂಲಕ ಕನ್ನಡ ನಾಡಿನಲ್ಲಿಯೇ ಮನೆ ಮಾತಾಗಿದೆ. ಶಿವಶರಣರ ಜೀವನೋದ್ದೇಶ ಜನ ಮಾಸದಲ್ಲಿ ಬಿತ್ತನೆ, ಅಣ್ಣನ ಬಳಗ, ಅಕ್ಕನ ಬಳಗ, ತರಳಬಾಳು ಶಾಲಾ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿರುವುದು, ವಿದ್ಯಾಸಂಸ್ಥೆಗಳ ಹೆಸರಿನಲ್ಲಿ ರಾಜ್ಯದಲ್ಲಿ 12 ರಿಂದ 14 ಜಿಲ್ಲೆಗಳಲ್ಲಿ ಒಟ್ಟು 255ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ನೈತಿಕ ತಳಹಳಿಯ ಅದಿಯ ಮೇಲೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿರುವುದು, ಜೊತೆಗೆ ಬಡ ಮಕ್ಕಳಿಗೆ ಪ್ರಸಾದ ನಿಲಯವನ್ನು ತೆರೆದಿರುವುದು ಶ್ಲಾಘನೀಯ ಅಂದರೆ ತಪ್ಪಾಗಲಾರದು. ವಿಜ್ಞಾನ, ತಂತ್ರಜ್ಞಾನ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ವಿಶೇಷ ಪರಿಣಿತ ಹೊಂದಿರುವ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮನುಕುಲದ ಒಳತಿಗಾಗಿ ಮತ್ತು ವಿಶ್ವಶಾಂತಿಯ ನೆಲೆಸಲು ಅಗತ್ಯವಾದ ಬೇಕಾದ ಜೀವನ ಮೌಲ್ಯಗಳನ್ನು, ವಚನಗಳನ್ನು ಒಂದು ಬಗೆದು ಶಿವಶರಣ ವಚನ ಸಂಪುಟ ಎಂದು ಆ್ಯಪ್ನಲ್ಲಿ ಸಿದ್ಧಪಡಿಸಿ ಎಲ್ಲ ಶರಣರ ವಚನಗಳನ್ನು ವಿವಿಧ ಭಾಷೆಗಳಿಗೆ ಅನುವಾದಿಸಿ ವಿವರಣೆ ಸಹಿತ ಹಾಡಿನ ರೂಪದಲ್ಲಿ ನೀಡಿರುವುದು ಗಮನಾರ್ಹ. ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ನಾನು ಹಿಂದೆ ಏನು 2001ರಿಂದ ನಾವು ಮಂತ್ರಿ ಆದಾಗಿಂದ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಯೋಜನೆಗಳನ್ನ ಅವರು ಕೈಗೆತ್ತಿಕೊಂಡ್ರು. ಮುಖ್ಯವಾಗಿ ಹೇಳಬೇಕಪ್ಪ ಅಂದರೆ ಮೊದಲು ನನಗೆ ಕರೆಸ್ಬಿಟ್ಟು ಕೆರೆ ತುಂಬಿಸೋ ಯೋಜನೆ ಆಗಿರ್ಬೋದು, ರೈತರಿಗೆ ಅನುಕೂಲ ಆಗುವಂಥ ನಮ್ಮ ಇನ್ಶೂರೆನ್ಸ್ ಯೋಜನೆಗಳಾಗಿರ್ಬೋದು, ಈ ರೀತಿ ಸಾಕಷ್ಟು ನಮಗೆ ಭುಜವನ್ನು ಚಪ್ಪಿಸಿ ಅಂತ ಕೆಲಸವನ್ನು ಮಾಡಬೇಕು ಅಂತಂದು ನಮಗೆ ಹೇಳ್ತಾ ಇದ್ರು. ಮುಖ್ಯವಾಗಿ 22 ಕೆರೆಯ ಯೋಜನೆ ಬಂದಾಗ ಪ್ರತಿ ವಾರ ದಾವಣಗೆರೆ ಬಂದ್ಬಿಟ್ಟು ಅವ್ರು ಕುಂದಿರ್ತಾ ಇದ್ರು. ಕುಂತು ಅಲ್ಲಿ ಈ ಪಂಪ್ ಬಂದಿಲ್ಲ, ಆ ಮೋಟ್ರ್ ಹಾಕಿಲ್ಲ, ಆ ಪೈಪ್ಲೈನ್ ಆಗಿಲ್ಲ ಅಂತಂದು ಬೆನ್ನತ್ತಿ ಮೇಲೆ ಅದೊಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ಸ್ವಾಮಿಗಳಿಗೆ. ಅದೇ ರೀತಿಯಲ್ಲಿ ಮತ್ತು ಚನ್ನಗಿರಿ ಆಗಿರ್ಬೋದು, ಭರಮಸಾಗರ ಆಗಿರ್ಬೋದು, ಈ ರೀತಿ ಸಾಕಷ್ಟು ಯೋಜನೆಗಳನ್ನ ನೀರಿನ ಬವಣೆಯನ್ನು ನೀಗಿಸಲಿಕ್ಕೆ ನಮ್ಮ ಸ್ವಾಮೀಜಿಯವರ ಪಟ್ಟಂತ ಕಷ್ಟ ಮತ್ತು ಶ್ರಮ ಅದನ್ನು ನಾವು ಸಾಕಷ್ಟು ಆಧುನಿಕ ಭಗೀರಥ ಅಂದ್ರೆ ತಪ್ಪಾಗಲಾರದು. ಅಭಿನಂದನೆಗಳನ್ನ ನಾವು ಭಕ್ತಿಪೂರ್ವಕವಾಗಿ ಅವರಿಗೆ ನಾವು ಈ ದಿವಸ ಸಲ್ಲಿಸಬೇಕಾಗುತ್ತೆ. ಮತ್ತು ಬಸವಾದಿ ಶರಣರ ಸಮಾಲೋಚಕರಾದ ಮರುಳಸಿದ್ದರು, ಈ ಪೀಠದ ಸಂಸ್ಥಾಪಕರು ಬಸವಾದಿ ಶರಣರು ಒಂದು ಕಡೆ ಸಾಮಾಜಿಕ ಕ್ರಾಂತಿಯನ್ನು ನಡೆಸಿದರೆ, ಇನ್ನೊಂದು ಮರುಳಸಿದ್ದರ ನೇತೃತ್ವದಲ್ಲಿ ಜನಮನದ ಬೇರೆದ್ದರ ಅಂದರೆ ಶ್ರದ್ಧೆ, ಮೂಢನಂಬಿಕೆ, ಕಂದಾಚಾರ ಮುಂತಾದ ಅನಿಷ್ಟಗಳನ್ನು ದೂರ ಮಾಡಿ ಜನಜಾಗೃತಿಯನ್ನುಂಟು ಮಾಡಿ ವೈಚಾರಿಕ ತಳಹದಿಯ ಮೇಲೆ ಬದುಕಿನ ಕಟ್ಟಿಕೊಳ್ಳಲು ಸೂಕ್ತ ಮಾರ್ಗದರ್ಶನ ಮಾಡಿದ ವಿಶ್ವಬಂಧು ಮರುಳಸಿದ್ದರು. ಪ್ರಸ್ತುತ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಪ್ರತಿ ವರ್ಷ ಶುದ್ಧ ಹುಣ್ಣಿಮೆಯಲ್ಲಿ 9 ದಿನಗಳ ಕಾಲ ನಡೆಯುವ ತರಳಬಾಳು ಹುಣ್ಣಿಮೆ ಮಹೋತ್ಸವ ಎಲ್ಲರ ಮನಸ್ಸಿಗೆ ಕತ್ತಲೆಯನ್ನು ಕಳೆದು ಜನತೆಗೆ ಶರಣರ ಅರಿವಿನ ಪ್ರಜ್ಞೆಯ ಬೆಳಕನ್ನು ಮೂಡಿಸುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿರುವ ತರಳಬಾಳು ಗುರುಪೀಠದ ಪ್ರಧಾನವಾದದ್ದು. ತರಳಬಾಳು ಹುಣ್ಣಿಮೆ ಮಹೋತ್ಸವದ ವೇದಿಕೆಯಲ್ಲಿ ಧರ್ಮಗುರುಗಳಷ್ಟೇ ಅಲ್ಲದೆ ಸಾಹಿತಿಗಳು, ವಿಜ್ಞಾನಿಗಳು, ತಂತ್ರಜ್ಞಾನಿಗಳು, ಕೃಷಿಕರು, ಕೈಗಾರಿಕೋದ್ಯಮಿಗಳು, ರಾಜಕಾರಣಿಗಳು, ಸಂಸ್ಕೃತಿ ಚಿಂತಕರು ಭಾಗವಹಿಸಿ ವಿವಿಧ ವಿಷಯಗಳ ಮೇಲೆ ಚಿಂತನ ಮಂಥನ ನಡೆದು ಸಮಾಜದ ಪ್ರಜ್ಞೆ ಜಾಗೃತಿಯನ್ನುಂಟು ಮಾಡುತ್ತಿದ್ದೆ ಎಂದು ನಾನು ನಂಬಿದ್ದೇನೆ. ಮತ್ತು ಮುಖ್ಯವಾಗಿ ಈ ದಿವಸ ನಮ್ಮ ಭದ್ರಾವತಿಯಲ್ಲಿ ಏನು ತರಳಬಾಳು ಹುಣ್ಣಿಮೆ ಬಹಳ ಅಚ್ಚುಕಟ್ಟಾಗಿ ಬಹಳ ಚಂದವಾಗಿ ಕಮಿಟಿಯ ಎಲ್ಲ ಸದಸ್ಯರುಗಳಿಗೆ ನಾನು ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಮುಖ್ಯವಾಗಿ ನಮ್ಮ ಸಂಗಮೇಶ್ ಅವರ ತಂಡದವರು ಸಾಕಷ್ಟು ಜನ ಒಳ್ಳೆಯ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಹಿಂದೆ 2009ರಲ್ಲಿ ನಾವು ದಾವಣಗೆರೆಯಲ್ಲಿ ತರಳಬಾಳು ಹುಣ್ಣಿಮೆ ಮಾಡಿದಾಗ ಬಹಳ ಒಂದು ವಿಜೃಂಭಣೆಯಿಂದ ಮಾಡಿದ್ವಿ. ಅಂದು ನಮ್ಮಲ್ಲಿ ಹೆಂಗಪ್ಪ ಅಂದ್ರೆ ಉಕ್ಕಿ ಬರ್ತೈತೆ ನಮಗೆ. ಏನಾದರೂ ಮಾಡ್ಬೇಕಪ್ಪ ಅಂದ್ರೆ ಆ ಪಕ್ಷ ಈ ಪಕ್ಷ ಅವನು ಸೇರ್ಕೊಂತವು. ಆ ನಿಟ್ಟಿನಲ್ಲಿ ಅಂದಿನ ಕಾಲದಲ್ಲಿ ನಾವು ವಿರೋಧ ಪಕ್ಷದವರಾಗಿದ್ವಿ. ಅವಾಗ ಬೇರೆ ಸರ್ಕಾರ ಇತ್ತು. ಅವಾಗ ನನಗೆ ಸ್ವಾಮೀಜಿಯವರು ಕರೆದ್ಬಿಟ್ಟು ತರಳಬಾಳು ಹುಣ್ಣಿಮೆ ಮಾಡಲಿಕ್ಕೆ ಜಾಗ ನೋಡ್ಕೊಂಬರ ಬಾರಪ್ಪ ಅಂದ್ರು. ಅವಾಗ ಎಲ್ಲ ಕಡೆಗೆ ಅಡ್ಡಾಡಿದ್ವಿ, ಒಂದು 3-4 ಜಾಗಗಳನ್ನ ನೋಡಿ ಎಲ್ಲರೂ ಸೇರಿ ತರಳಬಾಳು ಹುಣ್ಣಿಮೆ ಮಾಡ್ಬೇಕಪ್ಪ ಅಂದಾಗ ನಾವೆಲ್ಲರೂ, ನಾನು ಸುಮ್ಮ ಕುಂತಿದ್ದೇನು ಮಾತಾಡ್ತಿರ್ಲಿಲ್ಲ ನಾವು ಜಾಸ್ತಿ. ಒಳ್ಳೆ ರೀತಿಯಿಂದ ನಾವು ತರಳಬಾಳು ಹುಣ್ಣಿಮೆ ಮಾಡೋಣಪ್ಪ, ನಮ್ಮ ಹತ್ರ ಅಧಿಕಾರ ಇಲ್ಲ, ಆದ್ರೂ ಜನಗಳು ನಮ್ಮ ಕಡೆಗೆ ಅದಾರ, ಜನಗಳ ಆಶೀರ್ವಾದ ನಮ್ಮ ಕಡೆಗೆ ಐತಿ, ನಾವೆಲ್ಲರೂ ಸೇರಿ ಹೆಚ್ಚಿನ ರೀತಿಯಿಂದ ಕಲೆಕ್ಷನ್ ಮಾಡಬೇಕು ಅಂತ ನಮ್ಮ ಸ್ನೇಹಿತರುಗಳೆಲ್ಲ ಬಂದು ಹೇಳಿದ್ರು. ಅವಾಗ ನಾನು ಗುರುಗಳ ಹತ್ರ ಕೇಳಿದೆ, ತರಳಬಾಳು ಹುಣ್ಣಿಮೆ ನಡೀತಿರ್ಬೇಕು. ಅವಾಗ ಅವರು ದಿನನಿತ್ಯ ಒಂದೊಂದು ಏರಿಯಾಕ್ಕೆ ಹೋಗ್ಬಿಟ್ಟು ಅಲ್ಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ರು. ಅವಾಗ ಸಾಕಷ್ಟು ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರು ಪ್ರತಿಯೊಂದು ವಿಚಾರಗಳಲ್ಲಿ ಅವ್ರ ಪಾದಪೂಜೆಯನ್ನು ನೋಡಿದರೆ ಏನು ಸಾಕ್ಷಾತ್ ದೇವರೇ ಬಂದು ಇಳಿದಾರೇನಪ್ಪ ಅನ್ನೋದು. ಆ ರೀತಿ ದಾವಣಗೆರೆಯಲ್ಲಿ ಮಾಡಿದಾಗ ನಮ್ಮ ವಿರೋಧ ಪಕ್ಷದವ್ರು 4.5 ಕೋಟಿಯನ್ನ ಕೊಟ್ಟರು ಕಲೆಕ್ಷನ್ ಮಾಡಿ. ನಾವು ಸುಮ್ ಕುಂದಿರ್ಬೇಕಲ್ಲ, ನಾವು ಏನ್ ಮಾಡ್ಬೇಕಪ್ಪ, ಊರಾಗ ನಡಿಯಪ್ಪ, ಬ್ಯಾಗ್ ಹಿಡ್ಕೊಂಡು ಹೋಗೋಣ, ಪಟ್ಟಿ ಎತ್ತನ ಅಂತ ಹೊಂಟ್ವಿ. ಹೊಂಟಾಗ ಪ್ರತಿಯೊಬ್ಬರು ಅಂಗಡಿ ನಾನು ಹೋಗಿದ್ದ ಕೂಡಲೇ ಒಬ್ರು ಶೆಟ್ರ ಅಂಗಡಿಗೆ ಹೋದೆ, ಸೀದಾ ಹಿಂಗ್ ಟ್ರೆಜರಿ ಮೇಲ್ ಲಾಕರ್ ಹಿಂಗ್ ಓಪನ್ ಮಾಡ್ದ, ಮಲ್ಲಣ್ಣ ಎಷ್ಟು ತಗಂತಿ ತಗ ಅಂದ. ಒಂದು ಮಾರಾಡರ ಅಂಗಡಿಗೆ ಹೋದೆ, ಡ್ರಾ ತೆಗ್ದ, ತಗ ಎಷ್ಟು ತಗಂತಿ. ಇದು ಜನಗಳಿಗೆ ಬೇಕಾಗಿರೋದು ಪ್ರೀತಿ ವಿಶ್ವಾಸ. ಜನಗಳು ಜನಪ್ರತಿನಿಧಿಗಳಿಗೆ ಬೇಕಾಗಿರೋದು ಅದು ಪ್ರೀತಿ ವಿಶ್ವಾಸದಿಂದ ಜನ ಮನಸ್ಸು ಗೆದ್ದು ನಾವು ರಾಜಕೀಯ ಮಾಡಬೇಕು. ಅದು ಬಿಟ್ಟು ಎಲ್ಲಿ ಬಂತ ಅಲ್ಲಿಗೆ ಸೈದು. ಈಗಿನ ಕಾಲದಾಗ ಏನಾಗೈತೆ ಬುದ್ಧಿ ಅಂದ್ರೆ ರಾಜಕೀಯ ಅನ್ನೋದೊಂದು ಹುಚ್ಚಿಡಿದು ಬಿಟ್ಟದ ಜನಕ್ಕೆ. ನಾನು ಜಲ್ದಿ ದಿಢೀರ್ ಶ್ರೀಮಂತ ಆಗ್ಬೇಕು, ನಾನು ಜಲ್ದಿ ಹಂಗ ಇವತ್ತಿನ ವಿತೌಟ್ ಹಾರ್ಡ್ ವರ್ಕ್, ಏನು ಶ್ರಮ ಇಲ್ಲ, ಏನು ಇಲ್ಲ, ಎರಡನಿ ದೇವ್ರು ಸುಡ್ಸಲ್ಲ, ಶ್ರೀಮಂತ ಆಗ್ಬೇಕು, ನಾಳೆನೆ ಕೋಟ್ಯಾಧಿಪತಿ ಆಗ್ಬೇಕು ನಾ, ಅದಕ್ಕೆ ಹೆಂಗ ರೊಕ್ಕ ಮಾಡ್ಬೇಕು. ಅವು ಕೊನೆಗೆ ED ಬರ್ತಾರ, CID ಬರ್ತಾರ, ಅವ್ರು ಯಾರ CBIನವರು ಬರ್ತಾರ. ಇವು ನಾವು ದಿನನಿತ್ಯ ಕಾಣ್ತಿರೋದು ಪತ್ರಿಕೆಯಲ್ಲಿ ಪ್ರತಿಯೊಂದು ವಿಚಾರಗಳಲ್ಲಿ. ಆ ಒಂದು ವಿಚಾರಗಳಲ್ಲಿ ನಾನು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ, ಸಾಕಷ್ಟು ದಾವಣಗೆರೆಯಲ್ಲಂತೂ ತಾವು ಹೇಳಿದ್ರಿ, ಇವತ್ತು ಅಡ್ಬಿದ್ವಿ ಎಲ್ಲರೂ ಸೇರಿ, ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಎಲ್ಲರೂ ಸೇರಿ ರಾಜಿ ಮಾಡಿಸಿದ್ರು. ಆದ್ರೆ ನನಗೆ ಮನಸ್ಸು ಒಪ್ಪಲ್ಲ, ರಾಜಿಯನ್ನು ಮಾಡಿಸಿದ್ರು ಬುದ್ಧಿ. ಇದಕ್ಕೆ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಏನು ನಡೀತು, ಏನು ಅಲ್ಲಿ ಪ್ರಾಕ್ಟಿಕಲ್ ಆಗಿ ನಡೀತು, ಇದ್ರ ಬಗ್ಗೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಮೊದಲು ಪ್ರೀತಿ ವಿಶ್ವಾಸ, ಒಳ್ಳೆ ರೀತಿಯಿಂದ ಮಾನವೀಯತೆಯಿಂದ ಒಳ್ಳೆ ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕು, ಜನಗಳಿಗೆ ಉಪಯೋಗ ಆಗುವಂಥ ಕೆಲಸಗಳು ಮಾಡಬೇಕು, ಬಡವರಿಗೆ ಉಪಯೋಗ ಆಗುವಂಥ ಕೆಲಸಗಳು ಮಾಡಬೇಕು. ಪ್ರತಿಯೊಂದು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಕೆಲಸವನ್ನು ಮಾಡಬೇಕು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು. ಅದು ನಮಗೆ ಬೇಕಾಗಿರೋದು, ಈಗಿನ ಕಾಲಕ್ಕೆ ನಮಗೆ ಬೇಕಾಗಿರೋದು. ಅದರಲ್ಲಿ ಮುಖ್ಯವಾಗಿ ಹಿಂದೆ ನಮ್ಮ ವಿರೋಧ ಪಕ್ಷದವ್ರು ಮಾತಾಡಿರ್ಬೋದು, ಅವ್ರು ಇನ್ನೂ ಸಣ್ಣರಿದ್ದರು, ನಾನು ಇನ್ನೂ ಭಾಳ ಸಣ್ಣನಿದ್ದೆ. ಇದು ನಾನು ನನ್ನ ಜೀವನದಲ್ಲಿ ಇಬ್ಬರಿಗೆ ನಾನು ಬೆಲೆ ಕೊಟ್ಟಿರೋದು, ಒಂದು ನಮ್ಮ ಅಪ್ಪಗ, ಇನ್ನೊಂದು ಸಿರಿಗೆರೆ ಸ್ವಾಮಿ.
ನಮ್ಮ ತಂದೆಯವರು 95ನೇ ಇಸ್ವಿಯಾಗ ಮೊನ್ನೆ ತೀರ್ಕೊಂಡ್ರು. 95ನೇ ವರ್ಷದ ತನಕನೂ ಅವ್ರ ಮಾತು ಒಂದು ಅಂಕನೂ ನಾನು ಮೀರಿಲ್ಲ, ಸ್ವಾಮಿಗಳಿಗೂ ಅಂಕನೂ ಮೀರಿಲ್ಲ. ಆದರೆ 95ನೇ ವರ್ಷದ ತನಕ ಕತ್ತಿ ಕುದುರೆ ಅಂದ್ರೂ ಹ್ಞೂ ಅಂತಿದ್ ನಾನು. ಯಾಕಂದ್ರೆ ಹಂಗ ಹಂಗೆ ನೆನೆಸಿ ಹಂಗ ನಮಗೆ ಸಂಸ್ಕಾರ ಕಲಿಸ್ಕೊಟ್ಟಾರ ಮನೆಗೆ. ಗುರು ಹಿರಿಯರು, ಸಂಪ್ರದಾಯ, ಗುರು ಹಿರಿಯರಿಗೆ ಯಾವ ರೀತಿ ನಾವು ಮರ್ಯಾದೆ ಕೊಡ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು, ಇವೆಲ್ಲ ತಿಳ್ಕೊಬೇಕು ಫಸ್ಟ್. ನಾವು ಮನುಷ್ಯತ್ವಿರೋರು. ಅದು ಬಿಟ್ಟು ಹಂಗ ಓ ಓ ಅನ್ನೋದು, ಎರಡು ಜನ ನಾಲ್ಕು ಜನ ಪೈಲ್ವಾನ್ ಹಿಡ್ಕೊಂಬಂದ್ಬಿಟ್ರೆ ಎದುರು ಬಿಡ್ಬೇಕ ನಾವು? ಇವು ನಡೆಯಲ್ಲ. ಅದಕ್ಕೆ ಮುಖ್ಯವಾಗಿ ಇಂದೊಂದು ಒಂದು ಒಂದು ಸಮಾಚಾರ ನಡೀತು ಬುದ್ಧಿ. ಕೋವಿಡ್ ಬಂತು, ನಮ್ಮ ತಂದೆಯವರು ಕುಂತಿದ್ರು, ಏನ್ಲೇ ಇದು ನಂದಿನ ಅಧಿಕಾರ ಇರಲಿಲ್ಲ ಬುದ್ಧಿ. ಅವಾಗ ಏನ್ಲೇ ಇದು ನಮ್ಮ ಕಾಂಗ್ರೆಸ್ ಪಕ್ಷದವ್ರಿಗೆ ಯಾರಿಗೂ ಜನಗಳಿಗೆ ಕೊಡ್ತಾ ಇಲ್ಲ ಅಂತೆ. ಅಲ್ಲಿ ನೋಡಿದ್ರೆ ಆ ವಾರ್ಡ್ನಾಗ 1500 ಜನ ಕ್ಯೂನಾಗ ನಿಂತಾರ, ಅಲ್ಲಿ ಆಗ್ತಿರೋದ 300 200 ಕೊಡ್ತಾದಾರ, 200 ನಮಗೆಲ್ಲ ಅದು ಬಾಯಿಲ್ ನೀನ್ ಬಾಯಿಲ್ ನಮ್ಮ ಪಾರ್ಟನ, ನೀನ್ ಬಾಯಿಲ್ ನಮ್ಮ ಪಾರ್ಟನ ಅಂತದಾರಂತೆ. ಏನ್ ಮಾಡ್ಬೇಕಲ್ಲಿ ಅಂದ್ರು. ಏನು ಮಾಡೋದು ಬೇಡ, ನಾನು ಕೋವಿಡ್ ವ್ಯಾಕ್ಸಿನ್ ತರಿಸ್ತಾನೆ, ಒಂದು 6-6.5 ಕೋಟಿ ಆಗ್ಬೋದು, ಮಾಡಿಸ್ಬಿಡಮ್ ಬಿಡ್ರಿ ಅಂದೆ. ಮಾಡಿಸಿದ್ವಿ. ಮಾಡಿಸಿ ಯಾರು ಫ್ರೀಯಾಗಿ ಎಲ್ಲರಿಗೂ ಪಾರ್ಟಿ ಪಂಗಡ ಮಾಡಲಿಲ್ಲ. ಅದು ಮನುಷ್ಯತ್ವ, ಅದು ಕೇಳೋದು ಮನುಷ್ಯತ್ವ, ಅದು ಕೇಳೋದು. ಅದೇ ರೀತಿ ಈಗ ನಮ್ಮ ನಾಯಕರುಗಳೆಲ್ಲ ಮಾತನಾಡ್ತಾ ಹೇಳಿದ್ರು, ನಮ್ಮ ಬಕ್ಕೇಶ್, ನಮ್ಮ ಹಿರಿಯ ಅಣ್ಣ, ಅವನು 86ಕ್ಕೆ ಜಿಲ್ಲಾ ಪಂಚಾಯತಿಗೆ ಅಧ್ಯಕ್ಷ ಆಗಿದ್ದ ಬುದ್ಧಿ. ಅದಕ್ಕಿಂತ ಮುಂಚೆ ನಮ್ಮ ಮಹಾನ್ ಸ್ನೇಹಿತರು ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ರು. ನಾನಿನ್ನು ಹುಡುಗ, ನಾನಿನ್ನೂ 18-19ನೇ ವರ್ಷದಾಗಿದ್ದಾಗ ದುಗ್ಗತ್ತಿ ಹತ್ರ ಹೋಗಿ ಒಂದು ಡಿಸ್ಟಿಲರಿ ಮಾಡಿದೆ. ಯಾವಾಗ 88ನೇ ಇಸ್ವಾಗ ಮಾಡಿದಾಗ ಪ್ರತಿ ಒಂದು ಹೋಗಿ ಅಲ್ಲಿ ಕುಂತಾಗ ಪ್ರತಿಯೊಂದು ರೈತರಿಗೆ ಎಷ್ಟಪ್ಪ ನೀನು ಜಮೀನ್ ರೇಟು ಕೇಳಿದ್ರೆ ಅವ್ರು 5,000 ಇತ್ತು, 10,000 ತಗ, ಇನ್ನೊಂದು 500 ರೂಪಾಯಿ ಜಾಸ್ತಿ ತಗ, 1,000 ರೂಪಾಯಿ ಜಾಸ್ತಿ ತಗ, ಜಮೀನು ಕೊಡು, ಪ್ರೀತಿ ವಿಶ್ವಾಸದಿಂದ ಕೊಡು. ಒಂದು 1500 2,000 ಎಕರೆ ಮಾಡಿರ್ಬೇಕು ಬುದ್ಧಿ, ನನಗೂ ಗೊತ್ತಿಲ್ಲ. ಅವು ಮಾಡಿದ್ವಿ. ಅದು ಹೆಂಗೈತಿ ಅಂದ್ರೆ ಪುಣ್ಯಕ್ಕೆ ಅದು ಬಾರ್ಡ್ರ್ ಬುದ್ಧಿ. ಒಂದ್ ಕಡೆಗೆ ಹರಿಹರ ತಾಲೂಕು, ಅದು ಮೈಸೂರು ಕರ್ನಾಟಕ, ಇನ್ನೊಂದು ಕಡೆಗೆ ಹೈದರಾಬಾದ್ ಕರ್ನಾಟಕ, ಆ ಕಡೆ ತುಂಗಭದ್ರಾ ನದಿ, ತುಂಗಭದ್ರಾ ನದಿ ಕಡೆಗೆ ಮುಂಬೈ ಕರ್ನಾಟಕ.
ಅದು ಒಂದು ರೀತಿ ಹೆಂಗೈತಪ್ಪ ಅಂದ್ರೆ ಸುಗಮ ಸಂಗಮ ಇದ್ದಂಗೆ ಐತಿ. ಅಲ್ಲಿ ಹಳ್ಳೋಗೈತಿ. ಆ ಹಳ್ಳದಾಗ ಎರಡು ಕಡೆಗೆ ಜಮೀನು ನಂದೇ ಐತಿ. ಈಗ ನಿಮ್ ಖರಾಬ್ ಇದ್ರೆ ಯಾರಿಗೆ ಬರ್ತದಪ್ಪ? ನಿಮಗೆ ಖರಾಬ ಯಾರು ಹೊಲ ಹೊಡಿತಿರ್ತಾರಲ್ಲ ಅವ್ರಿಗೆ ಬರ್ತದೆ, ಯಾರಿಗೆ ಬರ್ತದೆ? ಹರಿಹರ ತಾಲೂಕ್ನಾಗೂ ಐತಿ, ದಾವಣಗೆರೆ ತಾಲೂಕ್ನಾಗ ಅಲ್ಲ, ಹರಿಹರ ತಾಲೂಕ್ನಾಗ ಐತಿ, ಹರಪನಹಳ್ಳಿ ತಾಲೂಕ್ನಾಗ ಐತಿ. ಒತ್ತುವರಿ ಮಾಡ್ಯಾರ, ಒಂದು ಕಂಪ್ಲೇಂಟ್ ಇಲ್ಲ, ಒಂದು ಕಂಪ್ಲೇಂಟ್ ಇಲ್ಲ. ಕದ್ದುಬಿಟ್ಟ ಜಮೀನು ಎಲ್ಲಿಂದ ಕದೀತಾರ, ಎಲ್ಲಿಂದ ಮಾಡ್ತಾರ? ಕುಂಡ್ರ ಬುದ್ಧಿ. ಈ ರೀತಿ ಆದಾಗ ಕುಂಡ್ರ ಬುದ್ಧಿ ಸುಮ್ ಕುಂದ್ರಕ್ಕೆ ಹೆಂಗಾಕತಿ? ಅದೇ ರೀತಿ ನಮ್ಮ ತಂದೆಯವರ ಆರಾಧನೆ ಕುಂಡ್ರ ಬುದ್ಧಿ ಗುಳುಗ. ಅದೇ ರೀತಿ ಸಾಕಷ್ಟು ಏನು ನಮ್ಮ ಬುದ್ಧಿ
ಇಲ್ಲಿ ಕೇಳಪ್ಪ ಮಲ್ಲಿಕಾರ್ಜುನ, ನೋಡು, ಇದು ವಿಧಾನಸಭೆ ಅಲ್ಲ.
ಬುದ್ಧಿ
ವಿಧಾನಸಭೆಯಲ್ಲಿ ನೀವು ಮಾಡ್ಕೊಳ್ಳಿ ಕೇಳುತ್ತೆ.
ಇಲ್ ಬುದ್ಧಿ ಇಲ್ ಬುದ್ಧಿ ಅದು ಹೇಳಿದಕ್ಕೆ ನಾನು ಉತ್ತರ ಕೊಟ್ಟದ್ದು.
ನೋ, ಏನಿದ್ರು ಖಾಸಗಿ ಹಾಕೋದು ನೋಡು, ಎಲ್ಲ ಮನೆಯಲ್ಲೂ ಜಗಳಗಳಿರ್ತವೆ.
ಆ ರೀತಿ
ಯಾರು ಮನೆಯ ಜಗಳ ಯಾರು ಬೀದಿ ಬಿಟ್ಕೊಡಲ್ಲ.
ನಮ್ಮ
ಅದೇನೇ ಇದ್ರು ಗುರುಗಳ ಸಮ್ಮುಖದಲ್ಲಿ ಬಂದು ಅದೇನೇ ಇದ್ರು ನೀವು ಬಗೆಹರಿಸ್ಕೊಳ್ಳಿ, ಇಲ್ಲಿ ಬಗೆಹರಿಸೋದು ಬೇಡ.
ಅಲ್ಬುದ್ಧಿ ಜನಗಳಿಗೆ ಗೊತ್ತಾಗ್ಲಿ ಅಂತ ಹೇಳಿದ್ವಿ.
ನೋ ನೋ, ಬೇಡ.
ಅದಕ್ಕೆ ನಮ್ಮ ಗುರುಗಳವರ ಒಂದು ಮಾರ್ಗದರ್ಶನದಲ್ಲಿ ಏನು ಮುಖ್ಯವಾಗಿ ಬಹಳ ಸಂತೋಷ ಆಯಿತು. ಮತ್ತು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಬಹಳ ಒಂದು ಅಪರೂಪದ ಸಂಗತಿ ಆತು ಇವತ್ತು ಗುರುಗಳು ಬೈಲಿ ಬೇಕಾಗಿದೆ. ನಮ್ಮ ತಂದೆಯವರು ತೀರ್ಕೊಂಡಾಗ ಮನೆಯಲ್ಲಿ ಕುಂತಿದ್ವಿ. ಅವಾಗ ನಮ್ಮ ಪಂಡಿತರ ಸ್ವಾಮಿಗಳು ಬಂದರು. ಅವರು ಬಂದ್ಬಿಟ್ಟು ಮನೆಯಲ್ಲಿ ಕುಂತಾಗ ಗುರುಗಳು ಅವರು ಅದೇ ಟೈಮಿಗೆ ಬಂದರು, ಅವರು ಹೊರಗೆ ಹೊಂಟಿದ್ರು. ಇಬ್ರು ಮಿಲನ ಆಗಿ ನಮ್ಮ ಸಿರಿಗೆರೆ ಮಠದಲ್ಲಿ ಪಂಡಿತಾರಾಧ್ಯ ಸ್ವಾಮಿಗಳನ್ನು ಕರೆಸ್ಬಿಟ್ಟು ವೇದಿಕೆಯಲ್ಲಿ ಅವರನ್ನು ಬರಮಾಡಿಕೊಂಡು ಒಳ್ಳೆ ಒಂದು ಭದ್ರಾವತಿಯ ಈ ಒಂದು ಸಿರಿಗೆರೆ ಹುಣ್ಣಿಮೆ ಬಹಳ ಅಪರೂಪದ ಹುಣ್ಣಿಮೆ ಆಗಿದೆ. ಮತ್ತು ಮುಖ್ಯವಾಗಿ ಬಹಳ ಒಂದು ನಮ್ಮೆಲ್ಲರ ಒಂದು ಪ್ರತಿಯೊಬ್ಬರ ಒಂದು ವಿಶ್ವಾಸಕ್ಕೆ, ಪ್ರತಿಯೊಬ್ಬರ ಒಂದು ಅವರ ಒಂದು ಮಾತಿಗೆ ಪ್ರತಿಯೊಬ್ಬರು ಎಲ್ಲರೂ ಸೇರಿ ನಾವೆಲ್ಲರೂ ಹೂ ಅಂತ ಯಾರು ಇಲ್ಲ ನಾನು. ಆ ನಿಟ್ಟಿನಲ್ಲಿ ನಮ್ಮ ಸಮಾಜ ಹೆಚ್ಚಿನ ರೀತಿಯಿಂದ ಇನ್ನೂ ಒಳ್ಳೆಯ ಕೆಲಸ ಕಾರ್ಯಗಳನ್ನ, ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಇಂಜಿನಿಯರ್ಸ್ಗಳು, ಒಳ್ಳೊಳ್ಳೆ ಡಾಕ್ಟರ್ಸ್ಗಳು ಹೊರ ಬರ್ತಾ ಇರ್ಬೋದು. ಅವರಿಗೆಲ್ಲ ಒಳ್ಳೊಳ್ಳೆ ಕೆಲ್ಸಗಳು ಸಿಗ್ಬೇಕು, ಒಳ್ಳೊಳ್ಳೆ ಊರು ಬಿಟ್ಟು ಹೋಗ್ಬೇಕು, ಹೊರದೇಶದಾಗ ಹೋಗ್ಬೇಕು, ಒಳ್ಳೆ ನೌಕರಿ ಮಾಡ್ಬೇಕು, ಒಳ್ಳೆ ದುಡಿಮೆ ಮಾಡ್ಬೇಕು. ಈ ರೀತಿ ಎನ್ಕರೇಜ್ ಮಾಡ್ಕೊಂತ ಇರ್ಬೇಕು ನಾವು. ಹುಡುಗರು ಅಂದ್ರೆ ಮುಂದಿನ ಏನು ಮುಂದೆ ಒಳ್ಳೆ ಸಮಾಜದಲ್ಲಿ ಒಳ್ಳೆ ಹೆಸರು ಪಡಿಬೇಕು. ಆ ರೀತಿ ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಸೇರಿ ಮಾಡೋಣ. ಮಾಡಿ ಒಳ್ಳೆಯ ಒಂದು ಸಾಂಪ್ರದಾಯಿಕವಾಗಿ ಅವರಿಗೆ ಶಿಸ್ತು ನಿಟ್ಟಿನಿಂದ ಅವರಿಗೆ ಒಂದು ಗೌರವ ಕೊಟ್ಟು ಒಳ್ಳೆ ಹುಡುಗರಪ್ಪ, ಒಳ್ಳೆ ಹೆಣ್ಮಕ್ಳಪ್ಪ, ಒಳ್ಳೆ ಹೊರದೇಶದಲ್ಲಿ ಅದರಪ್ಪ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಹೆಚ್ಚಿನ ಒಂದು ಸಹಕಾರವನ್ನು ಮಾಡೋಣ ಅಂತ ಈ ಸಮಯದಲ್ಲಿ ಹೇಳಿ ಬಯಸ್ತಾ, ಬಹಳ ಒಂದು ಏನು ನಮ್ಮ ಸಿರಿಗೆರೆ ಹುಣ್ಣಿಮೆಯಲ್ಲಿ ಒಂದು ನನಗೂ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಿ. ಮತ್ತು ಈ ದಿವಸ ಅವತ್ತಿನ ದಿವಸನೇ ಬರ್ಬೇಕಾಯ್ತು, ಆದರೆ DK Shivakumar ನಾನು ಬರ್ಬೇಕಾಯ್ತು. ಆದರೆ ಹೆಲಿಕಾಪ್ಟರ್ನಲ್ಲಿ ನನಗೆ ಒಂದು ಸ್ವಲ್ಪ ತಡವಾಗಿತ್ತು, ಭಾಳ ಕತ್ಲಾಗ್ಬಿಡ್ತು. ಆ ನಿಟ್ಟಿನಲ್ಲಿ ಅವತ್ತು ಬರೋಕ್ಕಾಗಲಿಲ್ಲ. ಇವತ್ತು ಬಂದ್ಬಿಟ್ಟು ಸ್ವಾಮೀಜಿಯವರ ಒಂದು ಆಶೀರ್ವಾದ ಪಡೀಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಿ. ತಮಗೂ ನಮ್ಮ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಸಮಾರಂಭವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದಂಥ ನಮ್ಮ ಭದ್ರಾವತಿಯ ಎಲ್ಲ ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ವಂದಿಸಿ ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಇರೋಣ ಅಂತ ಹೇಳಿ ನಮಗೆ ಭಾಳ ಇದ್ದು ಬಿದ್ದು ನೀವು ಭಾಳ ಅಂದ್ರೆ ಬಿಟ್ಟು ಅದಕ್ಕೆ ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಸದಾ ಇರಲಿ, ಇದೇ ಒಂದು ಇದರ ಇರೋಣ ಅಂತೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಒಂದು.